ಸಿನಿಮಾ ರಿಲೀಸ್ ಟೈಮಲ್ಲಿ ಕೋರ್ಟ್ಗೆ ಹೋಗೋದು, ಸ್ಟೇ ತರೋದು ಕೇಳಿದ್ದೀವಿ, ನೋಡಿದ್ದೀವಿ. ವರ್ಷಕ್ಕೊಂದು ಹತ್ತಾರು ಸಿನಿಮಾಗಳದಾದರೂ ಅದಾಗುತ್ತೆ. ಆದರೆ ಟಿ ವಿ ಲೋಕದಲ್ಲಿ ಇದೇ ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಲಾಂಚ್ ಆಗೋಕ್ಕೆ ಇನ್ನೇನು ರೆಡಿ ಆಗಿದ್ದ ಸೀರಿಯಲ್ ಒಂದು ಫಸ್ಟ್ ಟೈಮ್ ಟೆಲಿಕಾಸ್ಟ್ ಆಗಿಲ್ಲ. ಕರ್ಣ ಸೀರಿಯಲ್ ಸೋಮವಾರದಿಂದ Zee ಕನ್ನಡ ಟಿವಿನಲ್ಲಿ ಲಾಂಚ್ ಆಗಬೇಕಿತ್ತು. ಅದಕ್ಕೆ ಸ್ಟೇ ತಂದಿರೋದು ಕಲರ್ಸ್ ಕನ್ನಡ ಚಾನಲ್. ಕನ್ನಡದ ಎರಡು ದೊಡ್ಡ ಟಿ ವಿ ಚಾನಲ್ಗಳ ಸಮರ ಇದು. ಟಿ ಆರ್ ಪಿನಲ್ಲಿ Zee ಟಿ ವಿ ಇವತ್ತಿಗೂ ನಂಬರ್ ಒನ್ ಸ್ಥಾನದಲ್ಲಿದೆ, ಕಲರ್ಸ್ ಕನ್ನಡ ನಂಬರ್ ಟೂ. ಈ ಎರಡೂ ಚಾನಲುಗಳ ಮಧ್ಯೆ ಟಿ ಆರ್ ಪಿಗೋಸ್ಕರ ಫೈಟ್ ನಡೀತಾನೇ ಇರುತ್ತೆ. ಗ್ಯಾಪು ಜಾಸ್ತಿ ಇದೆ. ಆದರೆ ಇದು ಕೇವಲ ಟಿ ಆರ್ ಪಿ ವಾರ್ ಅನ್ಕೋಬೇಡಿ. ಈ ಸಮರಕ್ಕೆ ಭವ್ಯ ಗೌಡ ಅನ್ನೋ ನಟಿ ಕೂಡ ಕಾರಣ ಆಗಿದ್ದಾರೆ. ಈ ಸಮಸ್ಯೆ ಏನಪ್ಪ ಅಂದರೆ, ಮೊದಲು ಕರ್ಣ ಜೂನ್ ಹದಿನಾರರಿಂದ ಟೆಲಿಕಾಸ್ಟ್ ಆಗಬೇಕಿತ್ತು. ಪ್ರೋಮೋ ನೋಡಿದ್ರೆ ವಿಷ್ಣುವರ್ಧನ್ ಸುಮಲತಾ ಅಭಿನಯದ ಕರ್ಣ ಸಿನಿಮಾ ನೆನಪಾಗ್ತಾ ಇತ್ತು. ಅಂದರೆ ವಿಷ್ಣುವರ್ಧನ್ಗೆ ಕರ್ಣ ಸಿನಿಮಾದಲ್ಲಿ ಅತ್ತಿಗೆಯರು ಅಣ್ಣಂದರು ಯಾವ್ಯಾವ ರೀತಿ ಅವಮಾನ ಮಾಡ್ತಾರೋ ಅದೇ ರೀತಿಯ ಅವಮಾನಗಳ ಒಂದು ಝಲಕ್ ಈ ಕರ್ಣ ಸೀರಿಯಲಿನ ಪ್ರೋಮೋಗಳಲ್ಲಿ ಕಾಣಿಸ್ತಾ ಇತ್ತು. ಈ ಸೀರಿಯಲ್ನ ಪ್ರೊಡ್ಯೂಸರ್ ಯಾರಪ್ಪ ಅಂದರೆ ಶ್ರುತಿ ನಾಯ್ಡು. ಟಿ ವಿ ಸೀರಿಯಲ್ ಲೋಕದಲ್ಲಿ she is the big producer Kannada T ವಿನಲ್ಲಿ. Serial ಅಂತೂ ಅದ್ಧೂರಿಯಾಗಿಯೇ ನಿರ್ಮಾಣ ಆಗಿತ್ತು. ಕಿರಣ್ ರಾಜ್, ಭವ್ಯ ಗೌಡ, ನಮ್ರತಾ ಗೌಡ ಅಂತವರೆಲ್ಲ ಮೇನ್ ಲೀಡಲ್ಲಿದ್ದರು. ಈ ಪ್ರಮೋಷನ್ ಕೂಡ ಅದ್ಭುತವಾಗಿ ಆಗ್ತಾ ಇತ್ತು. ಆದರೆ ಧಾರಾವಾಹಿನಲ್ಲಿ ಪ್ರಧಾನ ಪಾತ್ರದಲ್ಲಿದ್ದ ಭವ್ಯ ಗೌಡ ಒಂದು ಮಿಸ್ಟೇಕ್ ಮಾಡಿಕೊಂಡಿದ್ರು. ಭವ್ಯ ಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಸ್ಪರ್ಧಿಸಿದ್ದ ನಟಿ, ಟಾಪ್ ಸಿಕ್ಸಲ್ಲೂ ಬಂದಿದ್ರು. ಬಿಗ್ ಬಾಸ್ ಶೋನಲ್ಲಿ ಭಾಗವಹಿಸುವಾಗಲೇ ಬೇರೆ ಬೇರೆ ಶೋಗಳಿಗೆ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ, ಅದು ಕಾಮನ್. ಈ ಕಲರ್ಸ್ ಕನ್ನಡದವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋಗೆ ಭವ್ಯ ಗೌಡ ಅವರ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. ಆದರೆ ಶೋನಲ್ಲಿ ಭವ್ಯ ಗೌಡ ಅವರು ಪಾರ್ಟಿಸಿಪೇಟ್ ಮಾಡಲಿಲ್ಲ, ಸ್ಪರ್ಧೆನೇ ಮಾಡಲಿಲ್ಲ. ಹೆಲ್ತ್ ರೀಸನ್ ಕೊಟ್ಟು ಭವ್ಯ ಗೌಡ ಶೋ ಇಂದ ಆಚೆ ಬಂದರು. ಆ ಟೈಮಲ್ಲಿ ಅವರಿಗೆ ಸಿಕ್ಕ ಆಫರ್ ಈ ಕರ್ಣ ಸೀರಿಯಲ್. ಅಗ್ರಿಮೆಂಟ್ ಪ್ರಕಾರ ಒಂದಷ್ಟು ತಿಂಗಳ ಮಟ್ಟಿಗೆ ಭವ್ಯ ಗೌಡ ಬೇರೆ ಚಾನಲ್ಗಳಿಗಾಗಿ ಕೆಲಸ ಮಾಡೋ ಹಾಗಿಲ್ಲ. ಇದನ್ನೇ ಇಟ್ಕೊಂಡು ಕೋರ್ಟ್ ಮೊರೆ ಹೋಗಿದೆ ಕಲರ್ಸ್ ಕನ್ನಡ. ಇದು ಕರ್ಣ ಸೀರಿಯಲ್ಗೆ ಬ್ರೇಕ್ ಹಾಕುವಂಗೆ ಮಾಡಿದೆ. ಕರ್ಣ ಸೀರಿಯಲ್ ಪ್ರಸಾರಕ್ಕೆ ಬ್ರೇಕ್ ಬಿದ್ದಿದೆ. ಇದು ಕನ್ನಡ ಟಿ ವಿ ಇತಿಹಾಸದಲ್ಲೇ ಮೊದಲು. ಕೋರ್ಟ್ನಲ್ಲಿ ಈ ಪ್ರಕರಣ ಇತ್ಯರ್ಥ ಆಗುವವರೆಗೆ ಕರ್ಣ ಸೀರಿಯಲ್ಗೆ ಪ್ರಸಾರ ಆಗೋ ಭಾಗ್ಯ ಇಲ್ಲ.
ಈ ಕರ್ಣ ಟೀಮು ಕಲರ್ಸ್ ಕನ್ನಡ ವಾಹಿನಿ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ. ಅಗ್ರಿಮೆಂಟ್ ವಿಷಯ ಮೊದಲೇ ಹೇಳಬೇಕಿತ್ತು, ಈ ಥರ ಆಗಿದ್ದಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಪ್ರಸಾರದ ಪ್ರೋಮೋ ರಿಲೀಸ್ ಆದಮೇಲೆ ಪ್ರಸಾರದ ದಿನ ಸ್ಟೇ ಬರೋ ಹಾಗೆ ಕೋರ್ಟ್ ಮೊರೆ ಹೋಗಿರೋದು ಸರಿಯಲ್ಲ, ಇದೊಂದು ಕೆಟ್ಟ ಸಂಪ್ರದಾಯ ಅಂತ ಹೇಳ್ಕೊಂಡಿದೆ Zee Kannada team and Shruti Naidu ಅವರ ಟೀಮ್. ಭವ್ಯ ಗೌಡ ಕೂಡ ಕೋರ್ಟ್ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ ಅಂತ ಸ್ಟೇಟಸ್ ಹಾಕಿದ್ದಾರೆ. ಅದನ್ನು ಬಿಟ್ಟು ಬೇರೆ ಏನು ಹಾಕೋಕ್ಕೆ ಆಗಲ್ಲ, ಅದು ವಾಸ್ತವ. ಬಹುಶಃ ಬಹುಶಃ ಏನು ಆಲ್ಮೋಸ್ಟ್ ಕನ್ಫರ್ಮ್, ಯಾವುದೇ ಸೀರಿಯಲ್ ಪ್ರಸಾರಕ್ಕೆ ಈ ರೀತಿ ತಡೆ ಬಂದ ಉದಾಹರಣೆ ಇಲ್ಲ. ಇದು ಇತಿಹಾಸದಲ್ಲೇ ಮೊದಲು, ಕನ್ನಡದಲ್ಲೇ ಪ್ರಪ್ರಥಮ ಬಾರಿಗೆ ಕರ್ಣ ಸೀರಿಯಲ್ ಪ್ರಸಾರಕ್ಕೆ ತಡೆ ಬಿದ್ದಿದೆ.